ನ್ಯಾಯಬೆಲೆ ಅಂಗಡಿಯಲ್ಲಿ ಪಾರದರ್ಶಕತೆ ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಸರ್ಕಾರ ಹತ್ತಾರು ಕ್ರಮ ತೆಗೆದುಕೊಳ್ತಾ ಇದೆ. ಸ್ವತಃ ಸಚಿವ ಯುಟಿ ಖಾದರ್ ಅಂಗಡಿಗಳ ಮೇಲೆ ದಾಳಿ ನಡೆಸ್ತಾ ಇದ್ದಾರೆ. ಆದರೂ ಅಕ್ರಮಗಳ ತಡೆಗೆ ಸರ್ಕಾರದಿಂದ ಸಾಧ್ಯವಾಗ್ತಾ ಇಲ್ಲ. ಇದರ ತಡೆಗೆ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ಒಂದು ಹೊಸ ಆವಿಷ್ಕಾರ ಮಾಡಿದ್ದಾರೆ. ಏನದು, ಬನ್ನಿ ತೋರಿಸ್ತೀವಿ.
ಅಕ್ಕಿ, ಗೋಧಿ, ಸೀಮೆಎಣ್ಣೆ ಯಾವುದು ಎಷ್ಟು ಬೇಕು ಹೀಗೆ ಕೇಳಿದ್ದಕ್ಕೆಲ್ಲ ಸರಿಯಾದ ಬಟನ್ ಪ್ರೆಸ್ ಮಾಡಿ ನಂತರ ಹೆಬ್ಬೆರಳು ಒತ್ತಿದ್ರೆ ಮುಗೀತು, ರೇಷನ್ ನಿಮ್ಮ ಚೀಲಕ್ಕೆ ಬಂದು ಬೀಳುತ್ತೆ. ಇದು ಬೆಂಗಳೂರಿನ PES polytechnic college ವಿದ್ಯಾರ್ಥಿಗಳು ಆವಿಷ್ಕರಿಸಿದ ಆಟೋಮೆಟಿಕ್ ರೇಷನ್ ಡಿಸ್ಟ್ರಿಬ್ಯೂಷನ್ ಮೆಟೀರಿಯಲ್ ಯಂತ್ರ. ಅಂತಿಮ ವರ್ಷದ ಡಿಪ್ಲೊಮಾ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ವಿದ್ಯಾರ್ಥಿಗಳು ಎಟಿಎಂ ಮಾದರಿಯಲ್ಲೇ ಈ ಆಟೋಮೆಟಿಕ್ ರೇಷನ್ ಡಿಸ್ಟ್ರಿಬ್ಯೂಷನ್ ಮೆಟೀರಿಯಲ್ ಎಂಬ ಯಂತ್ರ ಸಂಶೋಧಿಸಿದ್ದಾರೆ. ಇದು ಪಡಿತರ ಅಕ್ರಮ ತಡೆಯುವಲ್ಲಿ ಮಹತ್ವದ ಪಾತ್ರ ನಿರ್ವಹಿಸಲಿದೆ ಅಂತಾರೆ ವಿದ್ಯಾರ್ಥಿಗಳು.
ಫಸ್ಟು ಅವರಿಗೆ ಮೆಸೇಜ್ ಹೋಗುತ್ತೆ, ಇವರು ನಿಮ್ಮ ರೇಷನ್ನು ಅವೈಲಬಲ್ ಇದೆ ಮತ್ತು ಶಾಪು ಮತ್ತು ಟೈಮು ಕಳಿಸುತ್ತೆ. ಈಗ ಟೈಮ್ ಕಳಿಸಿದ್ರೆ ಅವ್ರಿಗೆ ಕ್ಯೂ ಇರುತ್ತಲ್ಲ, ಅದು ಅವಾಯ್ಡ್ ಮಾಡೋದಕ್ಕೆ ಕ್ಯೂ ಟೈಮ್ನು ಕಳಿಸುತ್ತೆ.
ಟೈಮ್ ಸೇವ್ ಆಗುತ್ತೆ ಅವ್ರಿಗೂ.
ಮತ್ತು ಅವರು ಮೆಸೇಜ್ ನೋಡಿ ರೇಷನ್ ಕಾರ್ಡಿಗೆ ಬಂದಾಗ ಅವ್ರ ಫಿಂಗರ್ ಪ್ರಿಂಟ್ಸಿಗೆ ಅಲೋಕೇಟ್ ಮಾಡಿರ್ತೀವಿ ಮುಂಚೆಯೇ. ಅವ್ರ ಫಿಂಗರ್ ಪ್ರಿಂಟ್ಸ್ ಒತ್ತಾಗ ಅವ್ರದ್ದು APL or BPL ಅಂತ ಕಾರ್ಡ್ ನಂಬರ್ ತೋರಿಸುತ್ತೆ, ಮತ್ತು ಅವ್ರ ನೇಮು ತೋರಿಸುತ್ತೆ. ಮತ್ತು ಅವ್ರ ಇಂಟರ್ ಚಾಯ್ಸ್ ಯಾವ್ದು ಬೇಕೋ, ರೈಸು, ವೀಟು, ಕೆರೋಸಿನು, ಅವ್ರು ಏನಾರು ರೈಸ್ ಸೆಲೆಕ್ಟ್ ಮಾಡಿದ್ರೆ ನೆಕ್ಸ್ಟು ತೋರಿಸುತ್ತೆ ಅದು ಎಷ್ಟು ಗ್ರಾಮ್ಸ್ ಬೇಕು, 100 grams, 1 kg, 2 kg. ಅವ್ರು ಸೆಲೆಕ್ಟ್ ಮಾಡಿದ್ರೆ ಎಷ್ಟು ಕೆಜಿ ಬೇಕು ಸೆಲೆಕ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅದು ಟೋರ್ ಮಾಡಿ ಕಳಿಸುತ್ತೆ.
ರಾಜ್ಯದಲ್ಲಿ 61 ಲಕ್ಷಕ್ಕೂ ಹೆಚ್ಚು ನಕಲಿ ಪಡಿತರ ಚೀಟಿಗಳಿವೆ. ಇನ್ನು ತೂಕದಲ್ಲಿ ವ್ಯತ್ಯಾಸ, ಮಧ್ಯವರ್ತಿಗಳ ಕಾಟ, ಇದೆಲ್ಲದಕ್ಕೂ ಬ್ರೇಕ್ ಹಾಕುತ್ತೆ ಈ ಮಷಿನ್. ಬಯೋಮೆಟ್ರಿಕ್ ತಂತ್ರಾಂಶವನ್ನ ಅಳವಡಿಕೆ ಮಾಡಲಾಗಿದ್ದು, ಫಲಾನುಭವಿ ಹೊರತಾಗಿ ಅನ್ಯರು ಪಡಿತರ ಪಡೆಯಲು ಸಾಧ್ಯವೇ ಇಲ್ಲ.
ನಾವೇನು ಮಾಡಿರ್ತೀವಿ, ಒಬ್ಬೊಬ್ಬ ಪರ್ಸನ್ಗೂ ಕೂಡ ಡೇಟಾಬೇಸ್ ಮ್ಯಾನೇಜ್ ಮಾಡಿರ್ತೀವಿ. ಅದರಲ್ಲಿ ಅವರ ಡೀಟೇಲ್ಸ್ ಎಲ್ಲ ಆಧಾರ್ ಕಾರ್ಡ್ ಲಿಂಕ್ ಮಾಡಿರೋದಾಗಲಿ, ಅವರ ರೇಷನ್ ಕಾರ್ಡ್ ಲಿಂಕ್ ಮಾಡಿರೋದಾಗಲಿ ಮಾಡಿರ್ತೀವಿ. ಅಲ್ಲೇನಾಗುತ್ತೆ, ಅವ್ರು ಬಂದು ಅದಕ್ಕೆ ಬಂದು ಅದೇ ಪರ್ಸನ್ ಬರ್ತಾ ಇದ್ದಾನೋ ಇಲ್ವೋ, ಬೇರೆಯವ್ರು ಯಾರೋ ಬಂದು ಅವ್ರ ಹೆಸರಲ್ಲಿ ರೇಷನ್ಸ್ ತಗೊಂಡೋಗಿ ಅದೆಲ್ಲ ಮಾಡೋದ್ರ ಬದಲು ಆ ಬೆನಿಫಿಷಿಯರ್ ಯಾರಿದ್ದಾನೆ ಅವನಿಗೆ ತಲುಪಲಿ ಅಂತ ಅವನ ತಂಬ್ ಇಂಪ್ರೆಷನ್ ಬಯೋಮೆಟ್ರಿ ಮಾಡಿರ್ತೀವಿ. ಅವನ ತಂಬ್ ಇಂಪ್ರೆಷನ್ ಕೊಟ್ಟ ಮೇಲೆ ಅವನೇ ಪರ್ಟಿಕ್ಯುಲರ್ ಪರ್ಸನ್ ಬಂದಿದ್ದಾನೆ ಅಂತ ಅವನಿಗೆ ಎಷ್ಟು ರೇಷನ್ ಅಲರ್ಟ್ ಆಗಿತ್ತು ಅಷ್ಟು ರೇಷನ್ನ with weight, for example 5 kgs rice ಅಂದರೆ 5 kg ರೈಸೇ ಕೊಡಬೇಕು.
ನ್ಯಾಯಬೆಲೆ ಅಂಗಡಿಗಳಲ್ಲಿ ಗಂಟೆಗಟ್ಟಲೆ ಕ್ಯೂ ನಿಲ್ಲಬೇಕಾಗತ್ತೆ. ಆದರೆ ಈ ಯಂತ್ರದಿಂದ ಅಂತಹ ಸಮಸ್ಯೆ ಇರಲ್ಲ. ಪಡಿತರ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ತರಲು ಅನುಕೂಲಕರ ಯಂತ್ರ ಇದಾಗಿದ್ದು, ವಿದ್ಯಾರ್ಥಿಗಳ ಈ ಕಾರ್ಯ ಶ್ಲಾಘನೀಯ. ಆದರೆ ಇದನ್ನ ಸರ್ಕಾರ ಮುತುವರ್ಜಿ ವಹಿಸಿ ಇನ್ನಷ್ಟು ಅಭಿವೃದ್ಧಿಪಡಿಸಿದ್ರೆ ನಿಜಕ್ಕೂ ನ್ಯಾಯಬೆಲೆ ಅಂಗಡಿಯಲ್ಲಿನ ಅನ್ಯಾಯಕ್ಕೆ ಬ್ರೇಕ್ ಹಾಕಬಹುದು. ಬೆಂಗಳೂರಿನಿಂದ ಗಣೇಶ್ ಹೆಗಡೆ, ಸುವರ್ಣ ನ್ಯೂಸ್.